This is gonna blow your mind. Up to 80% off on Flipkart Originals. Flipkart Originals is bringing you the hottest sale of the year. Get up to 80% off on trendy designs and top quality fashion. Only on Flipkart, where style meets savings. Grab exclusive Flipkart Originals you won't find anywhere else. Don't wait. These deals are flying off the shelves. Click the link and shop now before it's all gone.
ಅಧ್ಯಾಯ 20. ತ್ವಷ್ಟ ಪ್ರಜಾಪತಿ ಬ್ರಹ್ಮದೇವನ ಅವತಾರ. ಅವನ ತಂದೆ ವಿನಯಶೀಲಿಯು ಬ್ರಹ್ಮಚರ್ಯ ನಿಯಮವನ್ನು ಅನುಸರಿಸಿ ಗುರುಕುಲದಲ್ಲಿ ವಿದ್ಯಾಭ್ಯಾಸ ಮಾಡಿದ್ದ. ಒಂದು ದಿನ ಗುರುಗೃಹ ನಾಶವಾಯಿತು. ಗುರುವು ಕೃಷ್ಣನಿಗೆ ಗಾಳಿ, ಬಿಸಿಲು, ಬೆಂಕಿಗೆ ಹಾನಿಯಾಗದ ಮನೆ ನಿರ್ಮಿಸಿ ಕೊಡ ಎಂದು ಆಜ್ಞಾಪಿಸಿದ. ಆ ಸಮಯದಲ್ಲಿ ಗುರುಪತ್ನಿ ಬಂದು ಹೊಸ ಬಣ್ಣದ ಬಟ್ಟೆಯ ಜಾಕೆಟ್ ತಂದುಕೊಡು, ಆದರೆ ಅದು ಕತ್ತರಿಸಬಾರದು, ಹೊಲೆಯಲಾಗಬಾರದು ಎಂದು ಹೇಳಿದಳು. ಅಲ್ಲಿಗೆ ಗುರುಪುತ್ರಿಯು ಬಂದು ಒಂದು ಕಂಬವಿರುವ ಮನೆಯನ್ನಾಗಿ ಇದನ್ನು ದಂತದಿಂದ ಮಾಡಿಸಬೇಕು, ಅದು ಪಲಿನಲ್ಲೂ ಮುರಿಯಬಾರದು ಎಂದಳು. ಗುರುಪುತ್ರನು ನಾನು ಎಲ್ಲಿ ಬೇಕಾದರೂ ಹೋಗುವಂತೆ ಮಾಡುವ ಪಾದರಕ್ಷೆ ತಂದುಕೊಡು ಎಂದು ತ್ವಷ್ಟನಿಗೆ ತಿಳಿಸಿದನು. ತ್ವಷ್ಟನು ತಮ್ಮ ಇಚ್ಛೆಯನ್ನು ಪೂರ್ಣಗೊಳಿಸಲು ತಕ್ಷಣ ಯೋಗಿಸಿದ್ದನ ಬಳಿ ಹೋದನು. ಯೋಗಿಸಿದ್ದನು ತ್ವಷ್ಟನಿಗೆ ಕಾಶೀ ಕ್ಷೇತ್ರಕ್ಕೆ ಹೋಗಿ ವಿಶ್ವೇಶ್ವರ ಸ್ವಾಮಿಯನ್ನು ಪ್ರಾರ್ಥಿಸಲು ಸಲಹೆ ನೀಡಿದನು. ತ್ವಷ್ಟನು ಕಾಶಿಗೆ ತೆರಳಿ ಪ್ರಾರ್ಥಿಸಿದಾಗ ದೇವರು ತಕ್ಷಣ ಕಾಣಿಸಿಕೊಂಡು ಎಲ್ಲ ಆಶೀರ್ವಾದಗಳನ್ನು ನೀಡಿದನು. ಗುರು ಅವರ ಆಶೀರ್ವಾದದಿಂದ ತ್ವಷ್ಟನು ವಿಶ್ವಕರ್ಮನಾಗಿ ಪ್ರಖ್ಯಾತನಾದನು. ಈ ಕಥೆಯನ್ನು ಕೇಳಿದ ಸಾಯಂದೇವನು, ಹೇ ಮಹಾತ್ಮ, ನೀವು ವಿವರಿಸಿದ ಕಾಶೀ ಕ್ಷೇತ್ರವು ನಮಗೆ ಇಲ್ಲಿಯೇ ಕಾಣಿಸುತ್ತಿದೆ ಎಂದನು. ನಂತರ ಸಾಯಂದೇವನು ತುರಕ್ಷ ರಾಜನ ಸೇವೆಯಿಂದ ದೂರಾಗಿ ಶ್ರೀಗುರು ಸೇವೆಯಲ್ಲಿ ನಿರತರಾದನು. ಅನಂತ ಚತುರ್ದಶಿ ವ್ರತ ಅನಂತರ ಅನಂತ ಚತುರ್ದಶಿ ದಿನ ಸಾಯಂದೇವನು ಶ್ರೀಗುರುವನ್ನು ಅನಂತ ಪದ್ಮನಾಭಸ್ವಾಮಿಯಾಗಿ ಭಾವಿಸಿ ಭಕ್ತಿಪೂರ್ವಕವಾಗಿ ಪೂಜೆ ಸಲ್ಲಿಸಿದನು. ಕೃಷ್ಣ ಪರಮಾತ್ಮನ ಅನುಗ್ರಹದಿಂದ ಪಾಂಡವರು ಮತ್ತೆ ತಮ್ಮ ರಾಜ್ಯವನ್ನು ದೊರಕಿಸಿದರು. ಸಂತ ಬ್ರಾಹ್ಮಣ ಸುವಂತನಿಗೆ ಸುಶೀಲ ಎಂಬ ಪುತ್ರಿಯಿದ್ದಳು. ಅವನ ಎರಡನೇ ಪತ್ನಿ ಸುಶೀಲನಿಗೆ ಹಿಂಸೆಯನ್ನು ಕೊಡುತ್ತಿದ್ದಳು. ಆಕೆ ಒಬ್ಬ ಪಂಡಿತನಾದ ಕೌಂಡಿನ್ಯನನ್ನು ವರಿಸಿದಳು. ಹೊಸದಾಗಿ ಮದುವೆಯಾದ ದಂಪತಿಗಳು ಪ್ರಯಾಣಿಸುತ್ತಿದ್ದಾಗ ನದಿಯ ತೀರದಲ್ಲಿ ಮೂವರು ಮಹಿಳೆಯರು ಅನಂತ ಪದ್ಮನಾಭ ವ್ರತ ಮಾಡುತ್ತಿದ್ದರು. ಅವರು ಸುಶೀಲನಿಗೂ ಅದನ್ನು ಪಾಲಿಸಲು ಸಲಹೆ ನೀಡಿದರು. ಪೂಜೆಯ ನಂತರ ಪದ್ಮನಾಭಸ್ವಾಮಿಯ ತೋರವನ್ನು ಸುಶೀಲನ ಕೈಗೆ ಕಟ್ಟಿಕೊಟ್ಟರು. ಅವರು ಅಮರಾವತಿಗೆ ತೆರಳಿದ ಬಳಿಕ ಅನಂತವ್ರತದ ಫಲವಾಗಿ ಕೌಂಡಿನ್ಯನು ರಾಜನಾದನು. ಆದರೆ ಒಮ್ಮೆ ಅವನು ಸುಶೀಲನ ಕೈಯಲ್ಲಿ ತೋರವನ್ನು ನೋಡಿ ಅದರಿಂದ ತನ್ನನ್ನು ವಶಪಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾಳೆಂದು ಭಾವಿಸಿ ಅದನ್ನು ಕತ್ತರಿಸಿ ಬೆಂಕಿಯಲ್ಲಿ ಸುಡಿದನು. ಈ ಕಾರಣದಿಂದ ಅವನ ರಾಜ್ಯ ನಾಶವಾಯಿತು. ಅನಂತರ ಅವನು ಪರಿತಾಪದಿಂದ ಶ್ರೀ ಅನಂತ ಪದ್ಮನಾಭಸ್ವಾಮಿಯನ್ನು